ಎಲ್ಲೋದ್ರು ಮಲ್ಲಿ ಮೇಡಮ್ ಅವ್ರು? ಕಾಣಿಸ್ತಾನೆ ಇಲ್ಲ. ನಾನ್ ಮಾರ್ಕೆಟಿಗೆ ಹೊರಟಿದ್ದೆ, ಹೋಗ್ ಬರ್ತೀನಿ ಅಂತ ಹೇಳೋಣ ಅಂದ್ರೆ ಕಾಣಿಸ್ತಾನೆ ಇಲ್ಲ. ತಮಣಿ, ಎಲ್ಲಿಗೆ ಹೊರಟ್ಯಾ ನೀನು? ಅಯ್ಯೋ, ನಿನ್ ತಲೆ ಗರ್ವತ್ತೋಗ, ನಿಂಗೇನಾದ್ರೂ ತಲೆ ಕೆಟ್ಟಿದ್ಯೇನೆ ಪಿಂಕಿ? ಹೊರಗಡೆ ಹೊರಟಾಗ ಎಲ್ಲಿಗೆ ಹೋಗ್ತಿದೀಯಾ ಅಂತ ಕೇಳ್ತಾರಾ? ಹೋಗ್ ಹೋಗು ಒಳಗಡೆ, ಮಾಡೋ ಕೆಲ್ಸ ನೋಡೋಗು. ಎಲ್ಲಾರು ಹಾಳ್ ಬರ್ಕೊಂಡು ಹೋಗು. ತಮಣಿ, ಎಲ್ಲೋ ಹೊರಟಿರೋ ತರ ಇದೆ, ದೂರ ಹೊರಟ್ರಿ? <laughs> ಮಲ್ಲಿ ಅವರೇ, ಅದು ನಾನು ಹಣ್ಣು ತರಕಾರಿ ತರಕ್ಕೆ ಅಂತ ಮಾರ್ಕೆಟಿಗೆ ಹೊರಟಿದ್ದೆ. ನಿಮಗೆ ಬಾಯ್ ಹೇಳೋಣ ಅಂತ ಎಲ್ಲೋದ್ರಿ ಅಂತ ಹುಡುಕ್ತಿದ್ದೆ, ಇಲ್ಲೇ ಬಂದ್ರಲ್ಲ. ನಾನು ಹೋಗ್ ಬರ್ತೀನಿ ಆಯ್ತಾ? ಹೌದಾ, ಸರಿ ಆಯ್ತು. ಹಾಗಾದ್ರೆ ನಾನು ನಿಮ್ ಜೊತೆ ಬರ್ಲಾ? ನಾನು ಇದುವರೆಗೂ ತರಕಾರಿ ಹಣ್ಣಿನ ಮಾರ್ಕೆಟ್ ಹೇಗಿರುತ್ತೆ ಅಂತಾನೆ ನೋಡಿಲ್ಲ. ನಿಮ್ ಜೊತೆ ಬಂದ್ರೆ ಹೇಗಿರುತ್ತೆ ಮಾರ್ಕೆಟ್ ಅಂತ ನೋಡ್ಬೋದಲ್ವಾ? ನಡೀರಿ, ನಾನು ಬರ್ತೀನಿ. ಅಯ್ಯೋ ಮಲ್ಲಿ ಮೇಡಮ್, ಬೇಡ ಬೇಡ ಮೇಡಮ್, ನೀವು ಮಾತ್ರ ಬರ್ಬೇಡಿ. ಹಾಲಿನ ತರ ಬೆಳ್ಳಗೆ ತೆಳ್ಳಗೆ ಪಳಪಳ ಅಂತಿದ್ದೀರಾ. ನನ್ ಜೊತೆ ನೀವು ಹೂವಿನ ಮಾರ್ಕೆಟು, ಹಣ್ಣಿನ ಮಾರ್ಕೆಟು, ತರಕಾರಿ ಮಾರ್ಕೆಟು ಅಂತೆಲ್ಲ ಬಿಸಿಲಲ್ಲಿ ಸುತ್ತಿದ್ರೆ ಕರ್ರಗಾಗ್ಬಿಡ್ತೀರಾ. ಎಷ್ಟ್ ಚೆನ್ನಾಗಿರ ನೀವು, ಮನೆ ಒಳಗಡೆನೆ ಇರಿ, ನಾನೇ ಹೋಗಿ ತಗೋ ಬರ್ತೀನಿ. <laughs> ಏನೂ ಆಗಲ್ಲ, ನಾನು ಸನ್ಸ್ಕ್ರೀನ್ ಹಾಕೊಂಡ್ ಬರ್ತೀನಿ. ಇಲ್ಲ ಇಲ್ಲ, ಬೇಡ ಮೇಡಮ್, ಸನ್ಸ್ಕ್ರೀನ್ ಹಾಕಿದ್ರು ಸನ್ನು ತುಂಬಾ ಸ್ಟ್ರಾಂಗು, ನಿಮ್ ಸ್ಕಿನ್ ಕರ್ರಗ್ ಮಾಡ್ಬಿಡುತ್ತೆ. ನೀವು ಮನೇಲೇ ಇರಿ, ನಾನು ಹೋಗಿ ಬೈಕಲ್ಲಿ ಹೋಗಿ ತರ್ತೀನಿ. ನಿಮಗ್ ಬೈಕಲ್ಲಿ ಕುತ್ಕೊಳ್ಳಕ್ಕೆ ಸರಿಯಾಗಲ್ಲ, ಬಿಸಿಲು ಬಿಸಿಲು. ಹೌದಾ, ಸರಿ ಹಾಗಾದ್ರೆ ತಮಣಿ ಬನ್ನಿ, ನಿಮಗೆ ನಾನು ಸನ್ಸ್ಕ್ರೀನ್ ಕೊಡ್ತೀನಿ. ಕೈಗೆ, ಮುಖಕ್ಕೆ, ಕುತ್ತಿಗೆಗೆಲ್ಲ ಸನ್ಸ್ಕ್ರೀನ್ ಹಾಕೊಂಡೋಗಿ. ಅವಾಗ ನಿಮ್ ಸ್ಕಿನ್ ಕೂಡ ಫೇರ್ ಆಗಿರುತ್ತೆ, ನೀವು ಕೂಡ ಕರ್ರಗಾಗಲ್ಲ ಅಲ್ವಾ? ಮೇಡಮ್, ನೀವು ಎಷ್ಟು ನನ್ನನ್ನು ಕೇರ್ ಮಾಡ್ತೀರಾ. ಬೇಡ ಬೇಡ, ನನಗೆ ಬಿಸಿಲಲ್ಲೆಲ್ಲ ದಯ್ಯದ ಥರ ಓಡಾಡಿ ಅಭ್ಯಾಸ ಇದೆ. ನಾನೇನ್ ಕರ್ರಗಾಕಲ್ಲ ಬಿಡಿ, ನಾನು ಹಿಂಗೆ ಹ್ಯಾಂಡ್ಸಮ್ ಆಗಿರ್ತೀನಿ. ಹೌದಾ, ಸರಿ ಆಯ್ತು, ಹುಷಾರಾಗಿ ಹೋಗಿ ಬನ್ನಿ. ನನ್ಗೋಸ್ಕರ ಏನ್ ತರ್ತೀರಾ? ನಿಮ್ ಕೆನ್ನೆ ಒಳ್ಳೆ ಕೆಂಪ್ ಕೆಂಪಾಗಿದೆ, ಸ್ಟ್ರಾಬೆರಿ ತರ್ಲಾ, ತಿಂತೀರಾ? <laughs> ನಂಗೆ ಫ್ರೂಟ್ಸ್ ಯಾವುದು ಬೇಡ ತಮಣಿ, ನೀವು ನನ್ಗೋಸ್ಕರ ತಲೆಗೆ ಮಾಡ್ಕೊಳ್ಳೋಕೆ ಮಲ್ಗೆ ಹೂ ತಗೊಬನ್ನಿ. ಆಮೇಲೆ ಬರ್ತಾ ನನ್ನ ಫೇವ್ರೆಟ್ ಸ್ವೀಟ್ ನಿಮಗೆ ಗೊತ್ತು ತಾನೇ ಯಾವುದು ಅಂತ, ಅದನ್ನ ತಗೊಬನ್ನಿ. ಫೇವ್ರೆಟ್ ಸ್ವೀಟಾ? ಚಂಪಾಕಲಿನಾ? ಚಂಪಾಕಲಿ ತರ್ಲಾ? ಇಲ್ಲ ಇಲ್ಲ, ನಂಗೆ ಚಂಪಾಕಲಿ ಇಷ್ಟ ಇಲ್ಲ, ನಂಗೆ ಮೈಸೂರ್ ಪಾಕ್ ಅಂದ್ರೆ ಇಷ್ಟ. ಬರ್ತಾ ನನಗೆ ತಲೆಗೆ ಮಾಡ್ಕೊಳ್ಳೋಕೆ ಹೂವು, ಮೈಸೂರ್ ಪಾಕ್ ಸ್ವೀಟ್ ತಗೊಬನ್ನಿ ಸಾಕು. ಹೌದಾ, ಸರಿ ಮಲ್ಲಿ ಮೇಡಮ್, ಆಯ್ತು. ನಿಮ್ ಫೇವ್ರೆಟ್ ಮೈಸೂರ್ ಪಾಕ್ ತರ್ತೀನಿ ಆಯ್ತಾ? ಹೋಗ್ ಬರ್ತೀನಿ ಇವಾಗ. ಮಲ್ಲಿಗೆ ಹೂವು, ಮೈಸೂರ್ ಪಾಕ, ಇರು, ನಿಮ್ ಪ್ಲಾನ್ ಅನ್ನೆಲ್ಲ ಫ್ಲಾಪ್ ಮಾಡ್ತೀನಿ. ಸರಿ ತಮಣಿ, ನೀವು ಹುಷಾರಾಗಿ ಹೋಗಿ ಬನ್ನಿ. ಅಣ್ಣ ಅಣ್ಣ, ಹೂವಿನಣ್ಣ. ಏನ್ ಕೊಡ್ಲಿ ಸರ್? ದೇವ್ರಿಗೆ ಆಕಾರ, ಹೆಣಕ್ಕಾಕಾರ, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಯಾವ ಯಾವ ಹಾರ ಬೇಕು ಹೇಳಿ. ಎಲ್ಲ ತರ ಹಾರ ಇದೆ. ಪಕ್ಕದ ಅಂಗಡಿಗೆ ಹೋಗ್ಬಿಡಿ, ನಮ್ಮ ಅಂಗಡಿಗೆ ಬನ್ನಿ. ಏನ್ ಕೊಡ್ಲಿ ಹೇಳಿ, ಕಡಿಮೆ ರೇಟಲ್ಲಿ ಹಾಕೊಡ್ತೀನಿ. ಅಯ್ಯೋ ಅಣ್ಣ, ಹಾರ ಎಲ್ಲ ಬೇಡ.
ಒಂದ್ ಸ್ವಲ್ಪ ಮಲ್ಲಿಗೆ ಹೂ ಕೊಡೋಣ ಸಾಕು.
ಮಲ್ಲಿಗೆ ಹೂವ? ಸರಿ ಅಣ್ಣ, ಇರಿ, ಈಗಲೇ ಕೊಡ್ತೀನಿ.
ನೆಕ್ಸ್ಟ್ ಹೋಗ್ತಾ ಇಲ್ಲೇ ಪಕ್ಕದಲ್ಲಿ ಸ್ವೀಟ್ ಅಂಗಡಿ ಇದೆ, ಅಲ್ಲಿಂದ ಸ್ವೀಟ್ ತಗೊಂಡು ಹೋಗ್ಬಿಡ್ತೀನಿ.
ತಗೊಳ್ಳಿ ಸರ್ ಮಲ್ಲಿಗೆ ಹೂವು. ಹೂವು ಹೂವು ಮಲ್ಲಿಗೆ ಸೇವಂತಿಗೆ. ಸರ್, ಏನು ಮೈಸೂರು ಪಾಕ್ ತಗೊಳಕ್ ಬಂದ್ರಾ? ಎಷ್ಟು ಕೆಜಿ ಮೈಸೂರು ಪಾಕು ಬೇಕು ಹೇಳಿ ಸರ್.
ಸರ್, ನಾ ಮೈಸೂರ್ ಪಾಕ್ ತಗೊಳಕ್ಕೆ ಬಂದೆ ಅಂತ ಹೆಂಗ್ ಗೊತ್ತಾಗ್ಬಿಡ್ತು ನಿಮಗೆ?
ಏನ್ ಸರ್ ಹಿಂಗ್ ಕೇಳ್ತೀರಾ? ಕೈಯಲ್ಲಿ ಗಮ್ ಅಂತೀರಾ ಮಲ್ಲಿಗೆ ಹೂವು ಇಟ್ಕೊಂಡಿದ್ದೀರಾ, ಖಂಡಿತ ನೀವು ಮೈಸೂರು ಪಾಕ್ ತಗೊಳಕ್ಕೆ ಬಂದಿರೋದು ನೋಡಿ. ಎಷ್ಟು ಕೊಡ್ಲಿ ಹೇಳಿ?
ಒಂದ್ ಅರ್ಧ ಕೆಜಿ ಕೊಡಿ ಸರ್ ಸಾಕು.
ಹೌದಾ, ಇರಿ ಸರ್, ಈಗಲೇ ತಂದು ಕೊಡ್ತೀನಿ.
ಮಲ್ಲಿಗೆ ಹೂವು ಮೈಸೂರ್ ಪಾಕ್ ನೋಡಿ ಮಲ್ಲಿ ಮೇಡಮ್ ಖುಷಿ ಆಗ್ಬಿಡ್ತಾರೆ ಇವತ್ತು. ಪಿಂಕಿ ಕಾಣ್ದಂಗ್ ತಗೊಂಡೋಗಿ ಮಲ್ಲಿ ಮೇಡಮ್ ಅವ್ರಿಗೆ ಕೊಡ್ಬೇಕು, ಇಲ್ಲಾಂದ್ರೆ ಕಿತ್ಕೊಂಡು ಅವಳೇ ಮುಡ್ಕೊಬಿಡ್ತಾಳೆ.
ತಗೊಳ್ಳಿ ಸರ್ ಮೈಸೂರು ಪಾಕು.
ಇವಾಗ ಬರ್ತಾನೆ ತಮಣಿ, ಹೋಗ್ ತುಂಬಾ ಹೊತ್ತಾಯ್ತು. ನಾನೆಲ್ಲ ಸೀರೆ ಉಟ್ಕೊಂಡ್ ಬಂದ್ ನಿಂತ್ಕೊಂಡ್ಬಿಟ್ಟಿದೀನಿ. ತಮಣಿ ಮಲ್ಲಿಗೋಸ್ಕರ ಮಲ್ಲಿಗೆ ಹೂ ತಂದಿರೋದ್ನ ನೋಡಿ ನನ್ಗೋಸ್ಕರನೇ ತಂದೇನೋ ತಮಣಿ, ಸೀರೆ ಉಟ್ಕೊಂಡಿದೀನಿ ಕೊಡು ಅಂತ ಹೇಳಿ ಕಿತ್ಕೊಂಡ್ ನಾನೇ ಹಾಕೊಂಡ್ಬಿಡ್ತೀನಿ ಇವಾಗ. ಮಲ್ಲಿ ಕೊಡಕ್ಕೆ ಬಿಡಲ್ಲ ನಾನು. ನನಗೆ ಗೊತ್ತಾಗ್ದಂಗೆ ಮಲ್ಲಿಗೆ ಹೂ ತರ ಕೇಳಿದಾಳ ಕಳ್ಳೌಡಿ. ಮಾಡ್ತೀನಿ ಅವಳಿಗೆ, ಹೊಟ್ಟೆ ಉರಿಸ್ತೀನಿ ಇವತ್ತು, ಹೆಂಗ್ ಉರಿಸ್ತೀನಿ ನೋಡ್ತೀನಿ. ಬರ್ಲಿ ಬರ್ಲಿ ತಮಣಿ, ಇನ್ನೇನ್ ಬಂದ್ಬಿಡ್ತಾನೆ.
ಓಹೋ ಅಮ್ಮಣ್ಣಿ, ಎಲ್ಲ ಹೊರಟ್ಬಿಟ್ಟಿದೀಯಾ? ಏನೇ ಇದು, ಸೀರೆ ಉಟ್ಕೊಂಡು ಮೀರಾ ಮೀರಾ ಅಂತ ಮಿಂಚ್ಕೊಂಡು ಎಲ್ಲ ಹೊರಟಿದೀಯಾ? ಎಲ್ಲಾರು ಫಂಕ್ಷನಿಗೆ ಹೊರಟ ಏನ್ ಕತೆ? ಯಾರ್ದೇ ಅದು ಫಂಕ್ಷನ್? ನನಗೆ ಇನ್ವಿಟೇಷನ್ ಇಲ್ಲ?
ಹೌದು ಅತ್ತೆ, ಒಂದ್ ಮದ್ವೆಗೆ ಹೊರಟಿದ್ದೆ. ನಿಮಗೇನ್ ಇನ್ವಿಟೇಷನ್ ಇಲ್ಲ ಬಿಡಿ, ನಮ್ಮ ಅಪ್ಪನ ಕಡೆ ನೆಂಟ್ರು, ಹಾಗಾಗಿ ಮದ್ವೆಗೆ ಹೋಗಿ ಬರ್ತೀನಿ. ಬರ್ತೀನಿ ಆಯ್ತಾ?
ಎಲ್ಲಾರು ಆಳ್ ಬಡ್ಕೊಂಡು ಹೋಗು, ಹಂಗೆ ನಿಮ್ಮ ಅಪ್ಪನ ಮನೆಗಾದ್ರೂ ಹೋಗು, ಎಲ್ಲಿಗಾದ್ರೂ ಹೋಗು ಆಯ್ತಾ?
ಪಿಂಕಿ, ನೀನೇನೇ ಇದು ಇಲ್ಲಿ ನಿಂತ್ಬಿಟ್ಟಿದೀಯಾ? ಏನಿದು ಅವ್ರ ಬಾಗ್ಲಲ್ಲಿ ನಿಂತಿದೀಯಾ? ಎಲ್ಲಿಗೋ ಫಂಕ್ಷನ್ ಹೊರಟಿದೀಯಾ ಅನ್ಸುತ್ತೆ. ಅಯ್ಯ ತಮಣಿ, ಮಲ್ಲಿಗೆ ಹೂ ತಂದ. ನಾನಿವತ್ ಸೀರೆ ಉಟ್ಕೊಂಡಿರ್ತೀನಿ ಅಂತ ನಿನಗೆ ಹೆಂಗೋ ಗೊತ್ತಾಯ್ತು ತಮಣಿ? ನಂಗೆ ಗೊತ್ತು ಗೊತ್ತು, ನಾನ್ ಸೀರೆ ಉಟ್ಕೊಂತಿರೋದ್ನ ನೋಡಿ ನೀನ್ ಓಡೋಗ್ ಮಲ್ಲಿಗೆ ಹೂ ತಂದಿದೀಯಾ ತಾನೇ? ಅಯ್ಯೋ ಕಳ್ಳ, ಕೊಡಿಲಿ. ನಾನ್ ಮಲ್ಲಿಗೆ ಹೂ ಮುಡ್ಕೊಂಡು ಫಂಕ್ಷನ್ಗೆ ಹೋಗ್ಬೇಕು, ಒಂದ್ ಮದ್ವೆ ಫಂಕ್ಷನ್ ಕಣ. ನೀನ್ ಮಲ್ಲಿಗೆ ಹೂ ತಂದಿದೀಯಾ ಅಂದ್ರೆ ನಾನ್ ಮುಡ್ಕೊಳ್ದಲೇ ಇರ್ತೀನಾ? ಕೊಡು ಕೊಡು, ಬೇಗ ಹಾಕೊಂಡು ಫಂಕ್ಷನ್ಗೆ ಹೋಗ್ಬಿಟ್ಟು ಬರ್ತೀನಿ. ಫಂಕ್ಷನ್ ಅಲ್ಲಿ ಎಲ್ಲರಿಗೂ ಹೇಳ್ತೀನಿ ತಮಣಿನೇ ಹೂ ತಂದು ಕೊಟ್ಟಿದ್ದು ಅಂತ. ಅಯ್ಯೋ ಪಿಂಕಿ, ಇದು ನಿನ್ಗೋಸ್ಕರ ಅಲ್ಲ ಕಣೆ ತಂದಿರೋದು. ಸುಮ್ನಿರು, ಇದು ಬೇರೆ ಏನಕ್ಕೋ ತಂದಿರೋದು ನಾನು. ದೇವಿಗೆ ಏನಾದ್ರೂ ತಂದಿದ್ದೇನೋ ತಮಣಿ? ದೇವರಿಗೆ ಹೊಸ ಹೂ ತಂದು ಮುಡ್ಸಿದ್ರಾಯ್ತು ಕೊಡು. ಇವಾಗ ಸದ್ಯಕ್ಕೆ ಈ ಮಲ್ಗೆ ಹೂನ ನಾನೇ ಮಾಡ್ಕೊಂತೀನಿ, ಸೀರೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ನನಗೆ ಮೈಸೂರ್ ಪಾಕ್ ಇಷ್ಟ ಅಂತಾನು ನಿನಗೆ ನೆನಪಿದೆ ಅಲ್ವಾ? ಅದಕ್ಕೆ ನನ್ಗೋಸ್ಕರ ಮೈಸೂರ್ ಪಾಕ್ ತಂದಿದೀಯಾ, ಕೊಡು. ಈಗಲೇ ಒಂದ್ ಪೀಸ್ ತಿಂದ್ಬಿಡ್ತೀನಿ, ನಂಗೆ ಬಹಳ ಇಷ್ಟ ಮೈಸೂರ್ ಪಾಕ್ ಅಂದ್ರೆ. ಆಮೇಲೆ ಮಲ್ಗೆ ಹೂವನ್ನು ಮಾಡ್ಕೊಂಡ್ಬಿಡ್ತೀನಿ. <laughs> ಎಷ್ಟು ಚೆನ್ನಾಗಿ ಕಾಣಿಸ್ತಿದೀನಲ್ವಾ ತಮಣಿ, ಮಲ್ಗೆ ಹೂ ಮಾಡ್ಕೊಂಡು ಸೀರೆ ಉಟ್ಕೊಂಡು. ತುಂಬಾ thanks ಆಯ್ತಾ? ಕೊಡು, ಇವಾಗ ಮೈಸೂರ್ ಪಾಕ್ ತಿಂತೀನಿ. ನೀನೊಂದ್ ಪೀಸ್ ತಿನ್ನು, ನಾನೊಂದ್ ಪೀಸ್ ತಿಂತೀನಿ ಆಯ್ತಾ? ಪಿಂಕಿ, ಇದು ದೇವ್ರಿಗಿಟ್ಟು ಆಮೇಲೆ ಎಲ್ಲರೂ ತಿನ್ನೋದು, ಎಂಜಿಲ್ ಮಾಡ್ಬಾರ್ದು.
ನೀನು ಎಲ್ಗೋ ಹೊರಟಿದ್ಯಲ್ಲ, ಹೋಗ್ಬಿಟ್ ಬಾ, ಆಮೇಲೆ ತಿಂದ್ರಾಯ್ತು. ಅಯ್ಯೋ ನಿನ್ನ, ಅಂಗಡಿಯಿಂದ ತಂದು ಯಾರಾದ್ರೂ ದೇವ್ರಿಗೆ ಇಡ್ತಾರಾ? ಅಲ್ಲಿ ಎಷ್ಟು ಜನ ನೆಕ್ ನೋಡಿರ್ತಾರೋ. ಅಡ್ಗೆ ಮಾಡ್ಬೇಕಾದ್ರೆ, ಇದನ್ನೆಲ್ಲ ಪ್ರಿಪೇರ್ ಮಾಡ್ಬೇಕಾದ್ರೆ. ಕೊಡು, ಇದನ್ ತಿನ್ನೋಣ. ದೇವರಿಗೆ ಪ್ರಸಾದ ಮಾಡ್ಬೇಕಂದ್ರೆ ಬೇರೆ ಏನಾದ್ರೂ ಮನೇಲೆ ಪಾಯಸ ಮಾಡಿ ದೇವ್ರಿಗೆ ಬಡಿಸಿದ್ರಾಯ್ತು. ಕೊಡು ಇದನ್ನ, ನಾನ್ ತಿಂತೀನಿ. ನಮ್ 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 ನಮ್. ಓ, ಸಖತ್ತಾಗಿದೆ. ತುಪ್ಪ ಸಕ್ಕರೆ ಎಲ್ಲ ಹಾಕಿ ತುಂಬಾ ರುಚಿಯಾಗಿ ಮಾಡಿದ್ದಾರೆ ಕಣ ತಮಣಿ. ತುಂಬಾ thanks ನೀನ್ ನನ್ಗೋಸ್ಕರ ಮಲ್ಲಿಗೆ ಹೂವು, ಸ್ವೀಟ್ ಎಲ್ಲ ತಂದ್ಕೊಟ್ಟಿದ್ಕೆ. ಸರಿ, ಹಂಗಾದ್ರೆ ಫಂಕ್ಷನಿಗೆ ಲೇಟ್ ಆಯ್ತು. ಮಿಕ್ಕಿರೋ ಮೈಸೂರ್ ಪಾಕ್ನ ನೀನು ಮತ್ತೆ ಮಲ್ಲಿ ತಿನ್ನಿ, ಆಯ್ತಾ? ನಾನು ಹೋಗ್ ಬರ್ತೀನಿ, ಬಾಯ್.
ತಮಣಿ, ನನ್ಗೋಸ್ಕರ ಮಲ್ಲಿಗೆ ಹೂ ತನ್ನಿ ಅಂದ್ರೆ ಪಿಂಕಿ ಕೊಟ್ಬಿಟ್ರಾ?
ಅಯ್ಯೋ ಮಲ್ಲಿ ಮೇಡಮ್, ನಾನು ಪಿಂಕಿಗೋಸ್ಕರ ತಂದಿದ್ದಲ್ಲ, ನಿಮ್ಗೋಸ್ಕರನೇ ತಂದಿದ್ದು. ಪಿಂಕಿ ನೋಡಿದ್ರೆ ಇಲ್ಲೇ ದಾರಿಲಿ ನಿಂತಿದ್ಲ, ಅವಳೇ ಕಿತ್ಕೊಂಡು ಹೂ ಮುಡ್ಕೊಂಡು ಸ್ವೀಟು ತಿಂದೋಗ್ಬಿಟ್ಲು. ಬಿಡಿ, ಬೇಜಾರ್ ಮಾಡ್ಕೋಬಿಡಿ. ನಾನ್ ಮತ್ತೆ ಮಾರ್ಕೆಟಿಗೆ ಹೋಗಿ ನಿಮ್ಗೋಸ್ಕರ ತರ್ತೀನಿ.
ಹೌದಾ? ಪಿಂಕಿ ಯಾವಾಗ್ಲೂ ಹೀಗೆ ಮಾಡೋದು. ನಮ್ಮಿಬ್ರ ಮಧ್ಯೆ ಯಾವಾಗ್ಲೂ ಇದೇ ತರ ತೊಂದರೆ ಕೊಡ್ತಿರ್ತಾಳೆ. ಬಿಡಿ, ಹೋಗ್ಲಿ, ನಾಳೆ ತಂದ್ರಾಯ್ತು. ಇವಾಗ ಬನ್ನಿ, ಊಟ ಮಾಡಿ ಬನ್ನಿ. ಕೊಡಿ ಈ ಮೈಸೂರು ಪಾಕು, ಇದನ್ನ ಮನೆಯವರೆಲ್ಲ ಹಂಚ್ಕೊಂಡ್ ತಿನ್ನೋಣ ಊಟ ಆದ್ಮೇಲೆ, ಆಯ್ತಾ?
ಸರಿ ಮಲ್ಲಿ ಮೇಡಮ್, ನೀವು ಅರ್ಥ ಮಾಡ್ಕೊಂಡ್ರಲ್ಲ, ಅಷ್ಟೇ ಸಾಕು ಬಿಡಿ.
ಓ ತಮಣಿ, ಮೈಸೂರು ಪಾಕ್ ತಂದೆನಾ? ಅಯ್ಯೋ, ನಂಗೂ ಇಷ್ಟ ಅಂತ ನಮ್ಮ ತಮಣಿಗೆ ಎಷ್ಟು ಚೆನ್ನಾಗಿ ಗೊತ್ತು ಮೈಸೂರು ಪಾಕ್ ಇಷ್ಟ ಅಂತ. ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಟ್ಟಿದ ನೀನು. ಮತ್ತೆ ನಿಮಗೆ ಇಷ್ಟ ಅಂತಾನೆ ಮೈಸೂರು ಪಾಕ್ ತರ ಕೇಳಿದ್ದೆ. ತಗೊಳ್ಳಿ, ಇದೆಲ್ಲ ನಿಮ್ಗೋಸ್ಕರನೇ, ತಿನ್ನಿ. ಅಯ್ಯೋ ದೇವ್ರೆ, ಇಷ್ಟೆಲ್ಲ ತಿಂದ್ರೆ ನಾನು ಇನ್ನೇನು ಹಂಡೆ ತರ ಆಗ್ಬಿಡ್ತೀನಿ. ಒಂದ್ ಪೀಸ್ ತಗೊಂಡ್ ತಿಂತೀನಿ. ನೀನು ಮತ್ತೆ ತಮಣಿ ಇಬ್ರು ತಿನ್ನಿ, ಆಯ್ತಾ? ನಡ್ರಿ, ಇವಾಗ ಎಲ್ಲರೂ ಊಟ ಮಾಡೋಣ. ಪಿಂಕಿ ಎಲ್ಲ ಫಂಕ್ಷನಿಗೆ ಹೋದ್ಲಂತೆ. ನಾವೆಲ್ಲ ಊಟ ಮಾಡೋಣ ಬನ್ನಿ. ಸರಿ ಅತ್ತೆ, ಆಯ್ತು. ನೋಡಿದ್ರಲ್ಲ ಮರ್ರೆ, ಇಬ್ರು ಹೆಂಡ್ತಿರ್ದು ಮುದ್ದು ಗಂಡ ನಮ್ಮ ತಮಣಿ. ಹೆಂಗಿರುತ್ತಿನ್ ಜೀವನ, ಹೆಂಗೆ ಇವನಿಗೆ ಕಾಟ ಕೊಡ್ತಾಳೆ ಪಿಂಕಿ, ಆಮೇಲೆ ಮಲ್ಲಿ ಮತ್ತೆ ಪಿಂಕಿ ಮಧ್ಯೆ ಸೇರ್ಕೊಂಡು ಇವಂದು ಹೆಂಗಿರುತ್ತೆ ಇವನ್ ಬದುಕು ಅಂತ ನೋಡೋಕ್ಕೋಸ್ಕರ ಎಲ್ಲರೂ ವಿಡಿಯೋ ನೋಡೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.